Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ನಾನಿವತ್ತು ಒಂದು ರೆಸಿಪಿಯನ್ನು, ಅಂದರೆ ಎಲ್ರಿಗೂ ಇಷ್ಟ ಆಗುವಂತಹ ಒಂದು ರೆಸಿಪಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕಟ್ಲೆಟ್ ಅಥವಾ ಟಿಕ್ಕಿ ಅಂತಲೇ ಹೇಳ್ಬಹುದು. ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಯಾಕಂದರೆ ನಾವು ಹೊರಗಡೆ ಅದನ್ನೆಲ್ಲ ತಿಂದು ಸುಮ್ಮನೆ ಅದಕ್ಕೆ ಇವಾಗ ನಾನು ಲಾಸ್ಟ್ ಟೈಮ್ ಒಂದ್ಸಲ ಹೋದಾಗ, ನನ್ನ ಮಗಳ ಬರ್ಡೇಗೆ ಹೋದಾಗ ಹೊರಗಡೆ ತಿಂದಿದ್ವಿ. ಅದೊಂದು ಆರು ಪೀಸ್ ಏನೋ ಸಿಗ್ತಾ ಇತ್ತು. ಅದಕ್ಕೆ ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನೋ ಪೇ ಮಾಡಿದ್ವಿ. ಬಟ್ ಅಲ್ಲಿ ಟೇಸ್ಟ್ ಇರುತ್ತೆ, ಯಾಕಂದರೆ ಟೇಸ್ಟಿಂಗ್ ಪೌಡರ್ ಅದು ಇದು ಅಂತ ಹಾಕಿ ನಮಗೆ ಮನೇಲಿ ಮಾಡೋದಕ್ಕಿಂತ ಹೊರಗಡೆ ಏನು ಸಿಗುತ್ತೆ ಅದೇ ಇಷ್ಟ ಆಗುವಂಥದ್ದು, ಅದೇ ನಾಲಿಗೆಗೆ ರುಚಿ ಸಿಗುವಂಥದ್ದು. ಯಾಕಂದರೆ ಅದಕ್ಕೆ ಆ ಪ್ರೋಸೆಸಿಂಗ್ ಹೇಗಿರುತ್ತೆ ಅನ್ನೋದು ಕೆಲವೊಂದು ವೀಡಿಯೋಗಳಲ್ಲಿ ನೀವು ನೋಡಿ ತಿಳ್ಕೊಂಡಿರ್ತೀರ ಅಂತ ಅನ್ಕೊಂಡು ಅನ್ಕೋತೀನಿ. ಯಾವುದೇ ಒಂದು ಪ್ರಾಡಕ್ಟನ್ನು ತಯಾರಿಸಬೇಕಾದ್ರೂ ಕೂಡ ಅದರ ಪ್ರೋಸೆಸಿಂಗ್ ಹೇಗಿರುತ್ತೆ ಅನ್ನೋದು ನಾನು ವಿಡಿಯೋ ಕೆಲವೆಲ್ಲ ನೋಡಿದ್ದೀನಿ. ಅದು ನೋಡಿದ್ಮೇಲೆ ಯಾವುದನ್ನು ಹೊರಗಡೆ ತಿನ್ನೋದೇ ಬೇಡ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಯಾಕೆ ಮನೇಲಿ ಟ್ರೈ ಮಾಡಬಾರ್ದು ಅಂತ ನಾನು ಅಂದ್ಕೊಂಡೆ. ಯಾಕಂದರೆ ನನ್ನ ಮಗಳಿಗೂ ಕೂಡ ಇವಾಗ ಕ್ರಿಸ್ಮಸ್ ವೆಕೇಶನ್ ಇದೆ, ಏನಾದರೂ ತಿಂಡಿ ತಿಂತಾನೆ ಇರ್ತಾಳೆ. ಸೊ ಹಾಗಾಗಿ ಏನಾದರೂ ಒಂದು ಮಾಡೋಣ ಅಂತ ಕಾರ್ನ್ ಇತ್ತು ಮನೇಲಿ. ಸೊ corn cutlet ಅಥವಾ ಕಾರ್ನ್ ಟಿಕ್ಕಿಯನ್ನು ಟ್ರೈ ಮಾಡಿದೆ. ಬಟ್ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದು. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ನಾನು ಹೇಗೆ ಮಾಡಿದೆ ಅಂತ, ಅದಕ್ಕೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಮೇಲೆ ಆಲ್ ಅನ್ನೋಂಥ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನಾನು ಹಾಕೋ ವಿಡಿಯೋಸ್ಗಳು ಎಲ್ಲ ಕೂಡ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಸೊ ಅದ್ರ ಜೊತೆಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ ಆ ದೀಪದ ಬಗ್ಗೆ, ಅಂದರೆ ಆ ನಡೆದಿರುವಂತಹ ಇನ್ಸಿಡೆಂಟ್ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ತುಂಬಾ ಜನ ರೆಸ್ಪಾಂಡ್ ಮಾಡಿದೆ, ತುಂಬಾ ಜನರು ಹೇಳಿದ್ರ thank you so much, ನಿಮ್ಮೆಲ್ಲರ ಪ್ರೀತಿಗೆ thank you so much. ಅದ್ರ ಜೊತೆಗೆ ನಮಗೆ ಇಷ್ಟು ಜನ ಕನೆಕ್ಟ್ ಆಗಿರ್ತೀರ, ಸಪೋರ್ಟ್ ಮಾಡಲ್ಲ ಅಂತ ಕೂಡ ಹೇಳಿದೆ. ಅದು ತುಂಬಾ ಜನ ಅದನ್ನ ಅಗ್ರಿ ಮಾಡ್ಕೊಂಡಿದ್ದೀರಾ. ಹೌದು, ನಾನು ಹೇಳುವಂಥದ್ದು ಇಷ್ಟ, ನಿಮ್ಗೆ ಯಾರು ಜೆನ್ಯೂನ್ ಆಗಿ ಸಪೋರ್ಟ್ ಮಾಡ್ತಾರೆ, ನಿಮಗೆ ಯಾರು ನಿಮ್ಮ ವಿಡಿಯೋಗಳನ್ನ ನೋಡಿ ಕಮೆಂಟ್ ಮಾಡೋದಾಗಿರ್ಬೋದು ಮಾಡ್ತಾರೆ, ಅವರಿಗೆ ನೀವು ಸಪೋರ್ಟ್ ಮಾಡಿ ಪ್ರೀತಿಯನ್ನು ತೋರಿಸಿ ಅಂತ ಕೇಳ್ಕೊತೀನಿ. ಇವನ್ ನಾನು ಕೂಡ ಅಷ್ಟೇ, ವಿಡಿಯೋ ನೋಡೋದು ಸ್ವಲ್ಪ ಡಿಲೇ ಆಗ್ಬೋದು, ಯಾಕಂದ್ರೆ ತುಂಬಾ ಚಾನಲ್ಗಳಿದಾವೆ. ನಾನು ಬೇಕಾದ್ರೆ ನಿಮಗೆ ಸ್ಕ್ರೀನ್ ರೆಕಾರ್ಡ್ ಮಾಡಿನೇ ಕಳಿಸ್ತೀನಿ ಬೇಕು ಅಂತಂದ್ರೆ. ಅಷ್ಟು ಚಾನಲ್ಗಳ ವಿಡಿಯೋಗಳನ್ನ ನೋಡಬೇಕು ಅಂದ್ರೆ ನಾನು ಆಲ್ಮೋಸ್ಟು ರಾತ್ರಿ ಮಲ್ಕೊಂಡಾದ್ಮೇಲೆ, ಕೆಲಸ ಎಲ್ಲ ಮುಗ್ದಾದ್ಮೇಲೆ ಮಲ್ಕೊಂಡಾಗ ಕೆಲವೊಂದು ವಿಡಿಯೋ ನೋಡ್ತೀನಿ. ಇಲ್ಲಾಂದ್ರೆ ಇನ್ ಬಿಟ್ವೀನ್ ಯಾವಾಗ ಫ್ರೀ ಇರ್ತೀನಿ ಆವಾಗ ವಿಡಿಯೋನ ನೋಡಿ ನಾನು ಕಮೆಂಟನ್ನು ಹಾಕ್ತಾ ಇದ್ದೀನಿ. ತುಂಬಾ ಜನರಿಗೆ ನಾನು ನೋಡಿ ನೋಡಿ ಹಾಕ್ತೀನಿ, ಬಟ್ ತುಂಬಾ ಜನರು ವಿಡಿಯೋಗಳನ್ನ ನೋಡೋದೇ ಇಲ್ಲ. ಸೊ ಅಂಥವ್ರನ್ನ ನಾನು ಖಂಡಿತವಾಗ್ಲೂ ಇನ್ನು ಮುಂದಿನ ದಿನಗಳಲ್ಲಿ ಅನ್ಸಬ್ಸ್ಕ್ರೈಬ್ ಮಾಡಿ ಹಾಕ್ತೀನಿ, ನನಗೆ ಅವಶ್ಯಕತೆನೇ ಇಲ್ಲ. ಸೊ ಹಾಗಾಗಿ ಬನ್ನಿ ಇವತ್ತು ಹೇಗೆ ನಾನು corn tikki ಅಥವಾ corn cutlet ಅನ್ನು ಮಾಡಿದೆ ಅಂತ ನೋಡೋಣ. ನಾನಿಲ್ಲಿ ಮೊದಲನೇದಾಗಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲ್ ಆಗುವಷ್ಟು, ಒಂದರಿಂದ ಒಂದೂವರೆ ಬೌಲ್ ಆಗುವಷ್ಟು ಕಾರ್ನನ್ನು ಬೇಯಿಸಿ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾನಿಲ್ಲಿ ಕಾರ್ನನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ಮ್ಯಾಶ್ಡ್ ಅಂದರೆ ಬೆಂದಿರುವಂತಹ ಬಟಾಟೆನ ಸ್ಮ್ಯಾಶ್ ಮಾಡಿ ಅದನ್ನು ಕೂಡ ಸೇರಿಸ್ಕೊಳ್ತಾ. ನಾನು ಒಂದು ಬಟಾಟೆ ಅಥವಾ ದೊಡ್ಡದು ಒಂದು ಒಂದು ಬಟಾಟೆನ ಹಾಕ್ಕೊಂಡಿದ್ದೆ, ಅಂದರೆ ಬೇಯಿಸಿ ಸಿಪ್ಪೆ ತೆಗೆದು ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ.
ಇವಾಗ ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿದ್ದು ನೀರುಳ್ಳಿಯನ್ನು ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಂದು corn tikki ಏನಿದೆ ನೋಡಿ ತುಂಬ ಚೆನ್ನಾಗಾಗತ್ತೆ. ನೀವು ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸಿಗೆ ಮಕ್ಕಳಿಗೆ ಮಾಡಿ ಕೊಡಬಹುದು. ಹಾಗೆಯೇ ಸ್ವಲ್ಪ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೇನೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಕಾರ್ನನ್ನು ಬೇಯಿಸ್ಕೊಳ್ಳುವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟನ್ನೇ ಸೇರಿಸ್ಕೊಳ್ಳಿ, ನೀವು ಆಮೇಲೆ ಬೇಕಾದರೆ ಹಾಕ್ಕೊಳ್ಬಹುದು. ಯಾಕಂದರೆ ಉಪ್ಪು ಬೇಗನೆ ಎಳ್ಕೊಂಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊಂಡು ಆದಮೇಲೆ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅಚ್ಚ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮಕ್ಕಳಿಗೆ ಕೊಡೋದ್ರಿಂದ ನೀವು ಖಾರವನ್ನು ಸ್ವಲ್ಪ ಕಮ್ಮಿ ಮಾಡಿ. ಬೇಕೋ ನೀವು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ದೊಡ್ಡವರು ತಿನ್ನೋದಾದರೆ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು, ಚಿಕ್ಕವರಿಗಾದರೆ ಸ್ಕಿಪ್ ಮಾಡ್ಬೋದು, ಯಾಕಂದರೆ ಖಾರ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇವಾಗ ನಾನು ಒಂದು ಚಮಚ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೋಡಿ, ಇಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಾಗತ್ತೆ. ನಿಮ್ಮ ಮನೇಲಿ ಇಲ್ಲ ಅಂದರೆ ನೀವು ಬೇಕಾದರೆ ಅದನ್ನು ಜಜ್ಕೊಂಡು ಕೂಡ ಹಾಕ್ಕೊಳ್ಬೋದು. ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿ ಕೂಡ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡಬಹುದು. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಗರಂ ಮಸಾಲೆಯನ್ನು ಹಾಕೋದ್ರಿಂದ ಟಿಕ್ಕಿಗೆ ಇನ್ನೂ ಒಂದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳಬಹುದು. ಇವಾಗ ನಾವು ಉಂಡೆ ಕಟ್ಟಬೇಕು ಅಂದರೆ ಇವಾಗ ಇದಕ್ಕೆ ಬೇರೆ ಏನೂ ಇಲ್ಲ, ನಾನಿಲ್ಲಿ ಕಾರ್ನ್ಫ್ಲೋರನ್ನು ಬಳಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಮಗೆ ಗೊತ್ತಾಗಬೇಕಲ್ವಾ, ಅನ್ನ ನಾವು ಅದನ್ನು ಉಂಡೆ ಕಟ್ಟಿ ತಟ್ಟಬೇಕಾಗತ್ತೆ, ಟಿಕ್ಕಿ ಥರ ಮಾಡಬೇಕು. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ನೋಡಿ ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನಾನು ಒಂದು ಚಮಚ ಆಗುವಷ್ಟು ಮಾತ್ರ ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ನೀವು ನೋಡಿಕೊಂಡು ಹಾಕ್ಕೊಂಡು ಅದನ್ನು ನಿಮಗೆ ಹದ ಗೊತ್ತಾಗುತ್ತೆ ಅಲ್ವಾ, ಅಷ್ಟು ನೀವು ಹಾಕ್ಕೊಳ್ಬೋದು. ಜಾಸ್ತಿ ಕಾರ್ನ್ಫ್ಲೋರನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ ಈ ಥರ ಎಲ್ಲವನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ, ಗರಂ ಮಸಾಲೆ ಎಲ್ಲ ಹಾಕಿದ್ದೀವಲ್ವ, ಹಾಗಾಗಿ ಸ್ವಲ್ಪ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮತ್ತೆ ಸ್ವಲ್ಪ ನಾನು ಕಾರ್ನ್ಫ್ಲೋರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ನಮಗೆ ಆ ಒಂದು ಹಿಟ್ಟು ಹದ ಬರಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಕಾರ್ನ್ಫ್ಲೋರನ್ನು ಹಾಕಿದ್ರೆ ಸಾಕಾಗುತ್ತೆ. ನೋಡಿ ಇವಾಗ ಉಂಡೆ ಕಟ್ಟೋದಕ್ಕೆ ಬರ್ತಾ ಇದೆ, ನೋಡ್ತಾ ನೋಡಿ ಇಷ್ಟು ಬಂದು ಅದನ್ನು ನಾವು ತಟ್ಟಿದ್ರೆ ಕೈಯಲ್ಲಿ ತಟ್ಕೊಂಡು ನೋಡಿ ಈ ಥರ ತಟ್ಕೊಂಡ್ರೆ ರೆಡಿ ಆಗುತ್ತೆ. ಇವಾಗ ಇದು ರೆಡಿ ಆಗಿದೆ, ಕಾರ್ನ್ಫ್ಲೋರ್ ಎಲ್ಲ ಹಾಕಿ ರೆಡಿ ಆಗಿದೆ. ಇವಾಗ ನಾನು ಪಕ್ಕದಲ್ಲಿ ಒಂದು ಪ್ಯಾನನ್ನು ಇಟ್ಟಿದ್ದೀನಿ. ಪ್ಯಾನ್ ಮೇಲೆ ನಾನಿಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಬೇಕಾದರೆ ಎಣ್ಣೆ ಬೇರೆನೂ ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ನ ಆನ್ ಮಾಡಿಕೊಂಡು ಕಾಯೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ನಾನು ಸಿಮ್ಮಲ್ಲಿ ಇಟ್ಟಿದ್ದೆ, ಸೊ ಇವಾಗ ಫುಲ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನೋಡಿ ಈ ಥರ ನೋಡಿ ರೆಡಿಯಾಗಿದೆ. ಇದನ್ನು ನಾನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ನಾನು ತವಾ ಮೇಲೆ ಹಾಕೊಳ್ತಾ ಇದ್ದೀನಿ, ಅಂದರೆ ಒಂದು ಪ್ಯಾನ್ ಮೇಲೆ ಹಾಕೊಳ್ತಾ ಇದ್ದೀನಿ. ಹೆಂಚು ಆಗಿರಬಹುದು, ಅದ್ರ ಮೇಲೆ ಕೂಡ ಹಾಕ್ಕೊಳ್ಬಹುದು. ನೋಡಿ ಇಷ್ಟು ಚೆನ್ನಾಗಿ ಉಂಡೆ ಮಾಡಿ ಕೈಯಲ್ಲಿ ನೋಡಿ ಈ ಥರ ತಟ್ಬಿಟ್ಟು ಹಾಕೊಂಡ್ರೆ ಇಟ್ಟರೆ ಆಯಿತು, ತುಂಬ ಚೆನ್ನಾಗಾಗತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ಮನೇಲಿ ಕಾರ್ನೆಲ್ಲ ಇದ್ದರೆ ನೀವು ಒಂದ್ಸಲ ಮಾಡಿ ನೋಡ್ಬೋದು. ನೋಡಿ ಈ ಥರ ನಾನು ಫುಲ್ಲು ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಎಷ್ಟು ಹಿಡಿಯುತ್ತೆ ಒಂದ್ಸಲಗೆ ಅಷ್ಟನ್ನು ಮಾಡ್ಕೊಳ್ತಾ ಇದ್ದೀನಿ.
ಈ corn tikki ಅನ್ನುವಂಥದ್ದು ನಾವು ಮನೆಯಲ್ಲೇ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಕಡಿಮೆ ಬರಬಹುದು, ಬಿಟ್ಟರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೊರಗಡೆ ನಾವು ಅದಕ್ಕೆ ಏನೆಲ್ಲ ಫುಡ್, ಏನೆಲ್ಲ ಕಲರ್ಸ್ಗಳಾಗಿರ್ಬೋದು, ಏನೆಲ್ಲ ಹಾಕಿ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಮನೆಯಲ್ಲೇ ನಾವು ಹೆಲ್ದಿಯಾಗಿ ಯಾವುದೇ ಒಂದು ರೆಸಿಪಿಗಳನ್ನು ಮಾಡಿ ತಿನ್ನೋದ್ರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಅನ ಅನಾರೋಗ್ಯ ಅನ್ನುವಂಥದ್ದು ತುಂಬ ಕಾಡ್ತಾ ಇದೆ. ಅದರಲ್ಲೂ ಕೂಡ ತುಂಬ ನಿಮಗೆ ಕೇಳಿರಬಹುದು, ಕ್ಯಾನ್ಸರ್ ಆಗಿರಬಹುದು, ಹೃದಯಾಘಾತ ಆಗುವಂಥದ್ದಾಗಿರ್ಬೋದು, ಹುಷಾರು ತಪ್ಪುವಂಥದ್ದು, ಜ್ವರ, ಕೆಮ್ಮು, ನೆಗಡಿ, ಕಫ ಆಗುವಂಥದ್ದು, ಇದೆಲ್ಲ ನಮ್ಮ ಒಂದು ಫುಡ್ ಸ್ಟೈಲಿಂದನೇ ಆಗ್ತಾ ಇರುವಂಥದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಆದಷ್ಟು ಮನೆಯಲ್ಲೇ ಪ್ರಿಪೇರ್ ಮಾಡಿ ಏನೇ ತಿಂಡಿ ಆಗಿರೋದ್ರು ವಾರ ತಿಂಗಳಿಗೊಂದು ಎರಡು ಸಲ ಹೊರಗಡೆ ತಿಂದರೂ ಪರವಾಗಿಲ್ಲ, ಬಟ್ ದಿನಾ ಹೊರಗಡೆನೇ ತಿನ್ನುವಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಬೇಡಿ. ಆದಷ್ಟು ಮನೆಯಲ್ಲೇ ಮಾಡೋದಕ್ಕೆ ಟ್ರೈ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಇವಾಗ ಆಗಿದೆ ನೋಡಿ. ಇವಾಗ ಒಂದು ಎರಡು ಅಥವಾ ಒಂದು ಟಿಕ್ಕಿಯನ್ನು ಹಾಕ್ಕೊಳ್ತೀನಿ, ಆಮೇಲೆ ನೆಕ್ಸ್ಟ್ ಎರಡನೇ ಟೈಮ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಎರಡೂ ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಅಂದರೆ ಎಣ್ಣೆಯಲ್ಲಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಕಟ್ಲೆಟ್ ಅಂತಲೂ ಕೂಡ ಹೇಳ್ತಾರೆ, ಬಟ್ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಟೀ ಜೊತೆ ನೀವು ತಿನ್ನಬಹುದು ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ಗೂ ಕೂಡ ನೀವು ಹಾಕೊಳ್ಬ ಹಾಕಿ ಕೊಡಬಹುದು ಮಧ್ಯಾಹ್ನ, ಅಥವಾ ಬೆಳಗ್ಗೆ ಸ್ನ್ಯಾಕ್ಸ್ಗೂ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಅಂದರೆ ಹೆಲ್ದಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಯಾವಾಗಲೂ ಕೂಡ ಕಾರ್ನ್ ಚಾಟ್ ಮಸಾಲ ಹಾಕಿ ಕೊಟ್ಟು ಕೊಟ್ಟು ಅದೊಂಥರ ಬೋರ್ ಆಗಿರುತ್ತೆ. ಹಾಗಾಗಿ ಈ ಥರ ರೆಸಿಪಿಗಳನ್ನು, ಈ ಥರ ಒಂದು ಸ್ನ್ಯಾಕ್ಸನ್ನು ನೀವು ಮಾಡಿಕೊಂಡು ತಿನ್ನಬಹುದು. ನೋಡ್ಬೋದು ನೋಡಿ, ಇವಾಗ ಇದು ನಾನು ಹಾಕಿದ್ದೀನಿ. ಇವಾಗ ಇದನ್ನು ತಿರುವು ಹಾಕಬೇಕಾಗತ್ತೆ, ಯಾಕಂದರೆ ಎರಡೂ ಕಡೆ ಕೂಡ ಚೆನ್ನಾಗಿ ಬೇಯಬೇಕು. ಪೊಟ್ಯಾಟೊ ಕೂಡ ಏನಿದೆ ನೋಡಿ, ಅದು ಚೆನ್ನಾಗಿ ಬೇಯಬೇಕು. ನೋಡಿ, ಈ ಥರ ಒಂದು ಕಡೆ ಸ್ವಲ್ಪ ಬೆಂದಿದೆ, ಅದನ್ನು ನಾನು ತಿರುವಿ ಹಾಕ್ಕೊಂಡಿದ್ದೀನಿ. ಇವಾಗ ಫೈನಲಿ ರೆಡಿ ಆಗಿದೆ corn tikki ಅಥವಾ corn cutlet ರೆಡಿ ಆಗಿದೆ. ಸೊ ನೋಡ್ತಾ ಇರ್ಬೋದು, ಇದನ್ನು ನೀವು ಚಟ್ನಿ ಜೊತೆ ಕೂಡ ಸರ್ವ್ ಮಾಡ್ಬೋದು. ನಾನಿಲ್ಲಿ ಕೆಚಪ್ ಇತ್ತು, ಸೊ ಅದರ ಜೊತೆಗೆ ನಾನು ಮಗಳಿಗೆ ಹಾಕಿ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೋಡಿ, ತುಂಬ ಚೆನ್ನಾಗಾಗತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನನಗೆ ಹೇಗಾಯಿತು ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ಮತ್ತೆ ಮುಂದಿನ ಹೊಸ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Bye, lots of love.